ಎಲ್ಲಾದ್ರೂ ಕೂಡ ಅಂಬೇಡ್ಕರ್ ಮಾತ್ರ ಅಂತ ಬಾಯಲ್ಲಿ ಹೇಳ್ತಿದ್ರೆ ಹೊರತು ಆಚರಣೆಗಳಲ್ಲಿ ಹೊಕ್ಕಳದಿಂದ ಹೇಳ್ತಕ್ಕಂಥ ಸಂಖ್ಯೆ ಕಡಿಮೆ.
ನಮಗೆ ದೇವರನ್ನ ಜಪ ಮಾಡೋದ್ರಿಂದ, ಯಾವುದೇ ದೇವಸ್ಥಾನಗಳಿಗೆ ಹೋಗೋದ್ರಿಂದ, ತೀರ್ಥಯಾತ್ರೆಗಳಿಗೆ ಹೋಗೋದ್ರಿಂದ ಇದುವರೆಗೂ ಎಲ್ಲೂ ನ್ಯಾಯ ಸಿಕ್ಕಿಲ್ಲ. ಡಾಕ್ಟರ್ BR Ambedkar ಅವರ ಹೆಸರು ಮಾತ್ರನೇ ನಮ್ಗೆ ಇದುವರೆಗೂ ನ್ಯಾಯ ತಂದುಕೊಟ್ಟಿರೋದು.
ಬಹುತ್ವ ಅಂತನ್ನೋದು ಅಥವಾ ಬಾಬಾ ಸಾಹೇಬ್ರು ಅಂತನ್ನೋದು ಸಾರ್ವಕಾಲಿಕವಾದ ಸತ್ಯ.
ಹಾಗಾಗಿ ಆಳೋ ಸರ್ಕಾರಗಳು ಜನರನ್ನ ಮೌಢ್ಯಗಳನ್ನ ಬಂಡವಾಳ ಮಾಡಿಕೊಂಡು
ಪ್ರಜಾಪ್ರಭುತ್ವದ ಒಂದು ಪವಾಡ ಪುರುಷ
ಬಾಬಾ ಸಾಹೇಬರು ಎಂದೆಂದೂ ಪ್ರಸ್ತುತ, ಅವರು ಹಿಂದೆ ಮುಂದೆ ಮುಂದೆನೂ ಕೂಡ ಪ್ರಸ್ತುತ ಅನ್ನೋದನ್ನ ಹೇಳ್ತೀನಿ.
ಈಗಿನ ಜನ್ರೇಷನಲ್ಲಿ ಸಂವಿಧಾನ ನೋಡೋದಾಗಿರ್ಬೋದು ಅಥವಾ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನೋಡೋದಾಗಿದ್ದರೆ ಎಲ್ಲರೂ ಜಸ್ಟ್ ಲೈಕ್ ಫ್ಯಾಷನ್ ರೀತಿಯಿಂದ ನೋಡ್ತಾರೆ.
ಕತ್ಲೆನ ಬಯಸೋರು, ಅಸಮಾನತೆನ ಬಯಸೋರು, ಅನ್ಯಾಯನ ಬಯಸೋರು, ದೌರ್ಜನ್ಯ ದಬ್ಬಾಳಿಕೆಯಲ್ಲಿ ಈ ಸಮಾಜನ ಹಿಡಿದಿಟ್ಕೋಬೇಕು ಅಂತನ್ನೋರಿಗೆ ಅಂಬೇಡ್ಕರ್ ಚಿಂತನೆಗಳು ಅಲರ್ಜಿ ಆಗ್ತಾ ಇದೆ.
ಅಂಬೇಡ್ಕರ್ ಅನ್ನುವಂತಹ ಒಂದು ಹೆಸರು ಅದು ಫ್ಯಾಷನೇಟ್ ಆದಂಥ ಹೆಸರಾಗಿದೆ ಇವತ್ತು ಎಲ್ಲರ ಬಾಯಲ್ಲೂ. ಅದನ್ನು ಜಪದ ಥರ ಮಾಡ್ತಿದ್ದಾರೆ ಅಂತೇಳಿ ಒಂದಷ್ಟು ಏನದು ವಿವಾದಕ್ಕೆ ಒಳಗಾಗಿತ್ತು. ಆದರೆ ಅಂಬೇಡ್ಕರ್ ಅನ್ನುವಂಥ ಹೆಸರು ಅದೊಂದು ಜೀವಪರವಾದಂಥ ಹೆಸರಾಗಿರೋದ್ರಿಂದ ಎಲ್ಲಿವರೆಗೆ ಈ ದೇಶದಲ್ಲಿ ತಾರತಮ್ಯ ಇರುತ್ತೋ, ಎಲ್ಲಿವರೆಗೆ ಈ ದೇಶದಲ್ಲಿ ಉಳ್ಳವರು ಉಳ್ಳದವರು ಅನ್ನುವಂಥ ವರ್ಗಗಳು ಇರ್ತಾವೋ, ಎಲ್ಲಿವರೆಗೂ ಅಸ್ಪೃಶ್ಯತೆ ಬದುಕಿರುತ್ತೋ ಅಲ್ಲಿವರೆಗೂ ಅಂಬೇಡ್ಕರ್ ಹೆಸರನ್ನ ಜಪ ಮಾಡಿದ್ರೆ ಮಾತ್ರವೇ ಎಲ್ಲರಿಗೂ ಒಂದು ನ್ಯಾಯ ಸಿಗೋದಕ್ಕೆ ಸಾಧ್ಯ. ಹಾಗಾಗಿ ಯಾರು ಏನೇ ಹೆಸರನ್ನ ಕೊಡಲಿ, ಅದಕ್ಕೆ ಯಾರು ಏನೇ ವಿವಾದಾತ್ಮಕ ಹೇಳಿಕೆಯನ್ನು ಹೇಳಿದ್ರು ಕೂಡ ಭಾರತದಲ್ಲಿ I think Bharat ಇರೋವರೆಗೂ ಬಾಬಾ ಸಾಹೇಬ್ರ ಹೆಸರು ಇದ್ದೇ ಇರತ್ತೆ ಅಂತ ನನಗನ್ಸುತ್ತೆ.
ಫ್ರೀಡಮ್ ಆಗಿರ್ಬೋದು ಅಥವಾ ಸಂವಿಧಾನದ ಏನು ವ್ಯಾಲ್ಯೂಸ್ ಇದ್ದಾವೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನೋಡಿದಾಗ ಅದು ಇನ್ನೂ ಲೈಕ್ ಇನ್ನೂ ಚೇಂಜ್ ಮಾಡಬೇಕಾ ಮಾಡಬಾರ್ದಾ ಅಂತ ಅರ್ಥ ಆಗುತ್ತೆ. ಬಟ್ ನನಗೇನು ಅನಿಸುತ್ತೆ ಅಂತಂದರೆ we should know about our constitution, because ಇನ್ನೂ ನಾವು ಇನ್ನೂ ಅದನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನ್ನಿಸ್ತಾ ಇದೆ. ಸೊ ಅದನ್ನು ಅರ್ಥ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ನಾವು ಅದನ್ನು ಚೇಂಜಸ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಓಕೆ, ಇವತ್ತು ಒಂದು ಹಬ್ಬ ಇದೆ, ಅಂಬೇಡ್ಕರ್ ಹುಟ್ಟಿದ ದಿನ ಆಗಿರ್ಬೋದು ಅಥವಾ ಅವರು ತೀರ್ಕೊಂಡಿದ್ದ ದಿನ ಆಗಿರ್ಬೋದು, ಅದನ್ನು ಆಚರಣೆ ಮಾಡೋದೇನಂತಂದರೆ ಫುಲ್ DJ ಹಾಕಿ ಅದನ್ನೆಲ್ಲ ಆಚರಣೆ ಮಾಡ್ತೀವಿ. ಬಟ್ ಅದ್ರ ಜೊತೆ ಜೊತೆಗೆ ಅವರೆಲ್ಲ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ರೈಟ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿನ ನಾವು ಅದನ್ನು ಅರ್ಥಕೊಂಡು ನಮ್ಮ ಲೈಫಲ್ಲಿ ಅದನ್ನು ಮುಂದೆ ತಗೊಂಡೋಗ್ಬೇಕಂತ ನನ್ನ ಅನಿಸಿಕೆ. ಅದ್ರ ಜೊತೆಗೆ ಬಾಬಾ ಸಾಹೇಬ್ರು ಒಂದು ಮಾತು ಹೇಳ್ತಾರೆ, ಲೈಕ್ ನಾನು ಏನು ತೇರನ್ನ ಹೇಳ್ಕೊಂಡು ಬಂದಿದ್ದೀನಿ ಅದನ್ನು ಮುಂದುವರ್ಸ್ಕೊಂಡು ಹೋಗಿ, ಅಲ್ಲಿಗೆ ಲೈಕ್ ಹಿಂದಕ್ಕೆ ತಗೊಂಡೋಗ್ಬೇಡ್ರಿ, ನಿಮ್ಗೆ ಆಗಲ್ಲ ಅಂತಂದರೆ ಅಲ್ಲಿಗೆ ಸ್ಟಾಪ್ ಮಾಡಿ ಅಂತಂದು. We should aware that ಮುಂದೆ ನಾವು ಅದನ್ನು ತೇರನ್ನ ಎಳ್ಕೊಂಡು ಹೋಗ್ಬೇಕು. ಅದ್ರ ಜೊತೆಗೆ ಲೈಕ್ ಒಳ್ಳೆ ಅರಿವನ್ನ ಇಟ್ಕೊಂಡು ಅದನ್ನು ಅರ್ಥ ಮಾಡಿಕೊಂಡು ಮುಂದೆ ತಗೊಂಡೋಗ್ಬೇಕಂತ ಅಂದ್ಕೊಳ್ತೀನಿ.
ನಿಜವಾಗಿ ನೋವನ್ನು ಉಂಡಂಥವ್ರು, ಅಸ್ಪೃಶ್ಯತೆ ಇರತಕ್ಕಂಥವ್ರನ್ನ, ಕಷ್ಟವನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರು ಯಾರೂ ಕೂಡ ಅನ್ನಲ್ಲ. ಈಗ ಏನಾಗಿದೆ ಅಂದಾಗ ಇಲ್ಲಿವರೆಗೆ ಕಾಣ್ತಕ್ಕಂಥ ನಮ್ಮ ಇರ್ತಕ್ಕಂಥ ಈಗ ನಮಗೆ 61 ವರ್ಷದಲ್ಲಿ ಈಗ 10 ವರ್ಷದ ಇತ್ತೀಚೆಗೆ ಅಂಬೇಡ್ಕರ್ನ ವೈಭವೀಕರಣ ಮಾಡ್ತಾ ಇರ್ತಕ್ಕಂಥದ್ದು ಕಾಣ್ತಿದೆಯೇ ಹೊರತು ಮೊದಲು ಅಂಬೇಡ್ಕರ್ ವೈಭವೀಕರಣ ಮಾಡ್ತಾ ಇರಲಿಲ್ಲ, ಇಷ್ಟೊಂದು ಜನ ಇಲ್ಲ. ನೀವು ಕೇಳಿದಂಥ ಪ್ರಶ್ನೆಗೆ ಮಾತ್ರ ನಾನು ಹೇಳ್ತಾ ಇರೋದು. ಈವಾಗ ಪ್ರತಿಯೊಂದು ಕೂಡ ಎಲ್ಲದರಲ್ಲೂ ಕೂಡ ಅಂಬೇಡ್ಕರ್ ಮಾತ್ರ ಅಂತ ಬಾಯಲ್ಲಿ ಹೇಳ್ತಿದ್ರೆ ಹೊರತು ಆಚರಣೆಗಳಲ್ಲಿ ಹೊಕ್ಕಳದಿಂದ ಹೇಳ್ತಕ್ಕಂಥ ಸಂಖ್ಯೆ ಕಡಿಮೆ. ಹಾಗಾಗಿ ಇದನ್ನು ತಮ್ಮ ಮೂಲಭೂತಕ್ಕೆ ಹಕ್ಕುಗಳಿಗೆ ಸಂಪತ್ತು ಉಳತಕ್ಕಂಥವ್ರಿಗೆ ಮೇಲ್ ವರ್ಗ ಅನ್ನತಕ್ಕಂಥಲ್ಲ, ಮೇಲ್ ಜಾತಿ ಎಲ್ಲ ಹಳೋ ಇರತಕ್ಕಂಥ ವೈದಿಕ ಪದ್ಧತಿ ಮಾತ್ರ ಇದು ಅನಿಸುತ್ತೆ ಹೊರತು ಇತ್ತೀಚೆಗೆ ನಿಜವಾದಂಥ ಶಿಕ್ಷಣ ಪಡೆದಂಥ ಅಂಬೇಡ್ಕರ್ ಆಗಲಿ, ಸಾವಿತ್ರಿಬಾಯಿ ಫುಲೆ ಆಗಲಿ, ಸಾವಿರ ಮಹಾರಾಜ್ ಇರಲಿ, ಅಥವಾ ಕುದ್ಮುಲ್ ರಂಗರಾವ್ ಇರಲಿ, ಬಸವಣ್ಣ ಇರಲಿ, ಬುದ್ಧ ಇರಲಿ, ನೋಡಿ ಅವ್ರಿಗೆ ಅನ್ನಿಸ್ತಾ ಇಲ್ಲ ನೂರಾರು ವರ್ಷಗಳ ಹಿಂದೆನೇ. ಆದ್ರೆ ಇವತ್ತೇನಾಗ್ತಿದೆ ಅಂದರೆ ಫ್ಯಾಷನ್ ಅನ್ನತಕ್ಕಂಥದ್ದು ಅವರಿಗೆ ಖಾಸಗಿ ಜೀವನಕ್ಕೆ ವೈಯಕ್ತಿಕವಾದಂಥ ಧಕ್ಕೆ ಬರ್ತಕ್ಕಂಥಕ್ಕೋಸ್ಕರ ಮಾತ್ರ ಅಂತ ಹೊರತು ನಿಜವಾಗಿ ಅದು ಅಲ್ಲ ಅನ್ನತಕ್ಕಂಥ ನನ್ನ ಅನಿಸಿಕೆ.
ಅಲ್ಲಿ ಸಮಾನತೆ ಅಂತನ್ನೋದೇ ಅವರಿಗೆ ವಿರೋಧಿಯಾಗಿದೆ. ಹಾಗಾಗಿ ಆ ಸರ್ಕಾರಗಳ ಹುನ್ನಾರಗಳನ್ನ ಬಯಲ್ಗೆಳಿಬೇಕಾದ್ರೆ, ಆ ಹುನ್ನಾರಗಳನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವು ಪ್ರಸ್ತುತ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಚಿಂತನೆಗಳನ್ನ ಮೈಗೂಡಿಸ್ಕೊಳ್ಬೇಕಾದ್ದು ಅನಿವಾರ್ಯ.
ಬಾಬಾ ಸಾಹೇಬ್ರನ್ನ ಒಂದು ಫ್ಯಾಷನ್ ಅಥವಾ ಬಾಬಾ ಸಾಹೇಬ್ರನ್ನ ಬಿಟ್ಟು ಬೇರೆ ಸಂವಿಧಾನವನ್ನಾಗಲಿ ಬೇರೆ ಪರಿಕಲ್ಪನೆಯನ್ನಾಗಲಿ ನಾವು ಹುಟ್ಟಾಕ್ಬೇಕು ಅಂತ ಹೊರಟಿದಾರೋ ಅದು ತುಂಬ ಖಂಡನೀಯ. ಇದನ್ನು ಎಲ್ಲರೂ ಬಹುತ್ವವನ್ನು ಒಪ್ಕೊಂಡಿರುವಂತಹ ನಾವೆಲ್ಲರೂ ಕೂಡ ಅದನ್ನು ಕಡಾಖಂಡಿತವಾಗಿ ಖಂಡಿಸಬೇಕಿದೆ. ಹಾಗಾಗಿ ಬಹುತ್ವ ಅಂತನ್ನೋದು ಅಥವಾ ಬಾಬಾ ಸಾಹೇಬ್ರು ಅಂತನ್ನೋದು ಸಾರ್ವಕಾಲಿಕವಾದ ಸತ್ಯ. ಬಾಬಾ ಸಾಹೇಬ್ರು ಇವತ್ತು ಇಡೀ ಜಗತ್ತು ಅವರನ್ನು ತುಂಬ ಗೌರವಯುತವಾಗಿ ಕಾಣ್ತಾ ಇದೆ, ಅವರನ್ನು ತುಂಬ ಗೌರವಿಸ್ತಾ ಇದೆ. ಆದರೆ ಭಾರತದಲ್ಲಿ ಹುಟ್ಟಿರುವಂಥ ನಾವುಗಳು ಬಾಬಾ ಸಾಹೇಬ್ರನ್ನ ತುಂಬ ಕಡೆಗಣಿಸಿದ್ದೀವಿ. ಅವರ ವಿಚಾರಧಾರೆಗಳನ್ನು ಅರ್ಥ ಮಾಡ್ಕೊಳ್ಳೋದಾಗಲಿ ಅಥವಾ ಓದ್ಕೊಳ್ಳೋದಾಗಲಿ ಮಾಡ್ತಾ ಇಲ್ಲ. ಹೀಗಾಗಿ ಇದು ನಮ್ಮ ವೀಕ್ನೆಸ್ಸು. ಈ ನಮ್ಮ ವೀಕ್ನೆಸ್ಸನ್ನು ಇಟ್ಕೊಂಡು ಒಂದು ಧರ್ಮದ ಜನರು, ಒಂದು ಏನು ರಾಜಕೀಯ ಪಕ್ಷ ನಮ್ಮನ್ನು, ನಮ್ಮ ವೀಕ್ನೆಸ್ಸನ್ನು ಇಟ್ಕೊಂಡು ನಮ್ಮನ್ನು ಆಟ ಆಡಿಸ್ತಿದ್ದಾರೆ. ಹಾಗಾಗಿ ನಾವೆಲ್ಲರೂ ಯಾವುದೇ ಪರಿಕಲ್ಪನೆ ಆಗಲಿ ಅಥವಾ ಯಾವುದೇ ಒಂದು ವ್ಯಕ್ತಿಯನ್ನಾಗಲಿ ವಿರೋಧಿಸಬೇಕು ಅಂತ ಅನ್ನೋದಾದರೆ ಅಥವಾ ಅರ್ಥ ಮಾಡ್ಕೊಳ್ಬೇಕು, ಅವ್ರ ಬಗ್ಗೆ ಮಾತಾಡಬೇಕು ಅನ್ನೋದಾದರೆ ಫಸ್ಟು ನಾವು ಅವ್ರ ಬಗ್ಗೆ ಓದ್ಕೊಳ್ಬೇಕು, ಅವ್ರ ಬಗ್ಗೆ ತಿಳ್ಕೊಳ್ಬೇಕು.
ಕಾಲೇಜುಗಳಲ್ಲಿ ಕೆಲವೊಂದು ಸಂಘ ಸಂಸ್ಥೆಗಳಲ್ಲೂ ಕೂಡ ಬಾಬಾ ಸಾಹೇಬರ ದಿನಾಚರಣೆನೇ ಆಚರಣೆನೇ ಮಾಡೋದಿಲ್ಲ. ಅದರ ಜೊತೆಯಲ್ಲಿ ಬಾಬಾ ಸಾಹೇಬ್ರ ಜೊತೆಯಲ್ಲಿ ವಿಷಯಗಳನ್ನು ಹೇಳಕ್ಕೋದ್ರೆ, ಬಾಬಾ ಸಾಹೇಬರ ವಿಚಾರಧಾರೆಗಳನ್ನು ಹೇಳಕ್ಕೋದ್ರೆ, ಅಥವಾ ಹಾಡಿನ ಮೂಲಕ ಆಗ್ಬೋದು, ನಾಟಕಗಳ ಮೂಲಕ ಆಗಿರ್ಬೋದು, ಎಲ್ಲೋ ಅವರು ಒಳೊಳಗೆ ಪಿತೂರಿ ಮಾಡ್ತಕ್ಕಂಥದ್ದು, ಷಡ್ಯಂತ್ರಗಳನ್ನು ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಹಾಗಾಗಿ ಇವತ್ತಿನ ವಿದ್ಯಾವಂತರುಗಳು ಬಾಬಾ ಸಾಹೇಬ್ರನ್ನ ಅರ್ಥಕೋಬೇಕಾಗಿರೋದು ಮೂರ್ತಿಗಳಿಗಿಂತ ಹೆಚ್ಚಿತವಾಗಿ ಓದಿನ ಮೂಲಕ, ಜ್ಞಾನದ ಮೂಲಕ, ಜ್ಞಾನ ಭಂಡಾರದ ಮೂಲಕ ತಮ್ಮ ತಮ್ಮ ಮನೆಗಳಲ್ಲಿ ಪ್ರತಿ ಪುಸ್ತಕವನ್ನು ಕೊಂಡೊಯ್ದು ಬಾಬಾ ಸಾಹೇಬರ ಆಶಯಗಳನ್ನು, ಚಿಂತನೆಗಳನ್ನು, ಬರಹಗಳನ್ನು ಮತ್ತು ಭಾಷಣಗಳನ್ನು ಓದೋದ್ರ ಮುಖಾಂತರವಾಗಿ ನಾವು ಅವರ ಜ್ಞಾನವನ್ನು ವಿಸ್ತರಣೆ ಮಾಡ್ತೇವೆ ಹೋದ್ರೆ ಈ ರೀತಿ ಸರ್ಕಾರಕ್ಕೆ ಯಾವ ರೀತಿ ಬಾಬಾ ಸಾಹೇಬರ ಹಾಗಲ್ಲ ಅಂತಾರೋ ಆಗ ಆಗತ್ತೆ ಅನ್ನೋ ನಿಟ್ಟಿನಲ್ಲಿ ನಾನು ಯೋಚನೆಯನ್ನು ಮಾಡ್ತಾ ಇದ್ದೀನಿ.
ಅದೇ ನನಗೆ ಬೋಧಿವರ್ಧನ ಪ್ರಶಸ್ತಿಗೆ ನಾನೀಗ ಸೆಲೆಕ್ಟ್ ಆಗಿದ್ದೇನೆ. ನನಗೆ ತುಂಬ ಖುಷಿಯಾಯಿತು. ಯಾಕಂದರೆ ನಾನೊಂದು ಮುಸ್ಲಿಂ ಮಹಿಳೆಯಾಗಿ ಒಂದು ನಮ್ಮದೊಂದು ಕುಗ್ರಾಮ ಪೆರುವಾಯಿ ಗ್ರಾಮ ಅಂದರೆ ಒಂದು ಗಡಿ ಪ್ರದೇಶ, ಕೇರಳ ಕರ್ನಾಟಕ ಗಡಿ ಪ್ರದೇಶ. ಅಲ್ಲಿಂದ ನನ್ನನ್ನು ಗುರುತಿಸಿ ಇಲ್ಲಿ ಕರೆದು ನನಗೊಂದು ಅವಾರ್ಡು ಕೊಡೋದಂದರೆ ನನಗೆ ತುಂಬ ಖುಷಿ ಅನಿಸ್ತದೆ. ಅಂದರೆ ಇದು ಈ ಪ್ರಶಸ್ತಿಗೆ ನಿಜಕ್ಕೂ ನಾನು ಅರ್ಹರಲ್ಲ, ನನ್ನ ಊರಿನ ಜನರಿಗೆ ಅರ್ಹರು. ಅಂದರೆ ಅವರು ನನ್ನನ್ನು ಇಷ್ಟೆಲ್ಲ ಸಪೋರ್ಟ್ ಮಾಡಿ ಓಟು ಕೊಟ್ಟು ವಿನ್ ಮಾಡಿಸಿ, ಮತ್ತು ನಾನು ಘನತ್ಯಾಜ್ಯ ಗಾಡಿಯನ್ನು ತಗೊಂಡು ಹೋಗುವಾಗ ನಮ್ಮ ಊರಿನ ಜನರು ಎಲ್ಲ ನನಗೆ ತುಂಬ ಸಹಕಾರ ಕೊಟ್ಟರು. ಮತ್ತು ಮೊದಲಿನ ಅಧ್ಯಕ್ಷರು, PDO ಆಗಲಿ, ಪಂಚಾಯತ್ ಮೆಂಬರ್ನವರು ಎಲ್ಲರೂ ನನಗೆ ತುಂಬ ಸಹಕಾರವನ್ನು ಕೊಟ್ಟರು. ಹಾಗಾಗಿ ನನಗೆ ಇಷ್ಟೆಲ್ಲ ಪ್ರಶಸ್ತಿ ಬರಲಿಕ್ಕೆ ಕಾರಣವಾಯಿತು. ಅದಕ್ಕೆ ಈ ಪ್ರಶಸ್ತಿಗೆ ನಮ್ಮ ಊರಿನ ಜನರು ಕೂಡ ಇದಕ್ಕೆ ನನ್ನಿಂದ ಕೂಡ ಅರ್ಹರು ಅಂತ ನಾನು ಹೇಳ್ತಾ ಇದ್ದೇನೆ. ತುಂಬ ಖುಷಿ ಆಗ್ತಾ ಇದೆ ಈ ಸಂದರ್ಭದಲ್ಲಿ ನನಗೆ ಇಂಥ ಒಂದು ಅವಾರ್ಡ್ ಬಂದದ್ದು.
ಅಂಬೇಡ್ಕರ್ ಹಬ್ಬ ಸರ್, ನಾವು ಮಾಡ್ತಿರೋದು ಜಯಂತಿ. ಬಾಬಾ ಸಾಹೇಬರು ಹುಟ್ಟಿರೋದನ್ನ ನಮ್ಮ ಹಬ್ಬವಾಗಿ ನಾವು ಮಾಡ್ತಾ ಇದ್ದೀವಿ. ಅವರು ಒಂದು ನಮ್ಮ ದೇಶದ ಒಂದು ಪ್ರಜಾಪ್ರಭುತ್ವದ ಒಂದು ಪವಾಡ ಪುರುಷ. ನಮಗೆಲ್ಲರಿಗೂ ಹಕ್ಕು ಕೊಟ್ಟಿದ್ದಾರೆ. ನಮ್ಮೆಲ್ಲರಿಗೂ ಇವತ್ತು ನಾನು ನಿಮ್ಮ ಕ್ಯಾಮ್ರಾ ಮುಂದೆ ಮಾತಾಡ್ತೀನಿ ಅಂದ್ರೂ we should look at Baba Saheb. ಅಂದರೆ ನಮಗೆ ವಾಯ್ಸ್ ಕೊಟ್ಟಿದ್ದಾರೆ, ನಮಗೆ ಇದು ಕೊಟ್ಟಿದ್ದಾರೆ. ನಾವು ಅದನ್ನು we have to preserve. The whole point of celebrating Baba Saheb's birthday as ಹಬ್ಬ ಅನ್ನೋ ನಮಗೆ ನಾವು ಅವರನ್ನು, ಅವರ ಒಂದು ಏನು ಇದೆಯಾ ಅವ್ರು ಬರೆದಿದ್ದಾರೆ ಮತ್ತು ಅವರ ಒಂದು contribution to our modern thinking ಏನಿದೆ ಅದನ್ನು ನಾವು ನೆನೆಸ್ಕೊಳ್ಬೇಕು, ಒಟ್ಟಾಗಿ ಬರಬೇಕು. ಈ ದೇಶದ ಪ್ರಜಾಪ್ರಭುತ್ವ, ಈ ದೇಶದ ಏನು ಇವತ್ತಿನ ಸಂದರ್ಭದಲ್ಲಿ ಅಟ್ಯಾಕ್ ಆಗಿದೆ ನಮ್ಗಳ ಮೇಲೆ, ಸೆಕ್ಯುಲರ್ ವ್ಯಾಲ್ಯೂಸ್ ಮೇಲೆ ಅಟ್ಯಾಕ್ ಆಗಿದೆ, ಅದನ್ನು ನಾವು ಪ್ರಿಸರ್ವ್ ಮಾಡಿಕೊಂಡು ನಾವು ಅದನ್ನು ಫೈಟ್ ಮಾಡಿ ನಾವು ಮುಂದೆ ಹೋಗಬೇಕು. ಇದೊಂದು ಸಂಕಲ್ಪದ ದಿನ ನಮಗೆ ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.